ಸರ್ಪ್ರೈಸ್ ಕೊಡ್ತೀರಿ ಅಂತ ಪ್ಲಾನ್ ಮಾಡ್ಕೊಂಡಿದ್ರಂತೆ.
ಅವಾಗಲಿಂದ ಖುಷಿ ಇರಲಿಲ್ಲ, ಸ್ವಲ್ಪ ಸ್ವಲ್ಪ ಖುಷಿ ಆಗ್ತಾ ಇತ್ತು ಪತ್ರಕರ್ತರು ನೋಡಿದಾಗ, ಮಾಧ್ಯಮದವ್ರು ನೋಡಿದಾಗ. ಇವಾಗ ಫುಲ್ ದಿಲ್ ಖುಷಿ ಆಗಿದ್ದೀನಿ, ಯಾಕಂದ್ರೆ ನನಗೆ ಶಿವ ಪಾರ್ವತಿ ಇಬ್ಬರು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನನ್ನ ಕಡೆಯಿಂದ Shivanna ನಿಗೆ ಒಂದು ಸಣ್ಣ ಸನ್ಮಾನ ಮಾಡಬೇಕು ಅಂತ ಆಸೆ.
ಹಾ,
ಅದಕ್ಕೆ ಮುಂಚೆ ಒಂದು ನಾನೇ ಪ್ರೀತಿಯಿಂದ ಒಂದು VT play ಮಾಡಬೇಕು ಅಂತ ಆಸೆ. ದಯಮಾಡಿ ಆ VTನ ನೋಡಿ.
ಆ VT ಒಂದ್ ಸರ್ಪ್ರೈಸ್ ಹೌದು. ಆ ವಿ
ಕನ್ನಡಿಗರ ಪೂರ್ವ ಜನ್ಮದ ಪುಣ್ಯ. ಒಟ್ಟಾರೆ ಇವರು ಕಲೆಯಲ್ಲಿ ಕೌಸ್ತವ, ಗಾನದಲ್ಲಿ ಗಂಧರ್ವ, ಸರಳತೆಯಲ್ಲಿ ಸಾಮ್ರಾಟ, ನಟನೆಯಲ್ಲಿ ಸಾರ್ವಭೌಮ, ಸರ್ವಶಕ್ತ, ಮಹಾನ್ ದೈವಭಕ್ತ, ಸದಾ ಶ್ವೇತಧಾರಿ, ಸ್ಫೂರ್ತಿಯ ರಹದಾರಿ, ಅದ್ಭುತ ಸಾಹಸಿ, ರೂಪದಲ್ಲಿ ಮನ್ಮಥ, ಕೋಪದಲ್ಲಿ ಹಿರಣ್ಯ, ರಸಿಕರ ರಾಜ, ಕನ್ನಡಕ್ಕೆ ಕಂಠೀರವ, ಕರುನಾಡಿಗೆ ವರ, ಕನ್ನಡ ಚಿತ್ರರಂಗಕ್ಕೆ ಶ್ರೀಗಂಧದ ಮರ, ಅಭಿಮಾನಿಗಳ ಆರಾಧ್ಯ ದೈವ, ಕನ್ನಡ ಇರೋವರೆಗೂ ಶಾಶ್ವತವಾಗಿ ಕನ್ನಡಿಗರ ಹೃದಯ ಸಿಂಹಾಸನದಲ್ಲಿ ರಾಜಕುಮಾರನಾಗಿಯೇ ಉಳಿಯಲಿಕ್ಕೆ ಅಣ್ಣವರಿಂದ ಮಾತ್ರ ಸಾಧ್ಯ. ಅಣ್ಣವರ ನಂತರ ಆ ಸ್ಥಾನ ತುಂಬಲಿಕ್ಕೆ ಆಗಲಿ, ಆ ಜವಾಬ್ದಾರಿ ನಿಭಾಯಿಸಲಿಕ್ಕೆ ಆಗಲಿ ಬಂದವರೇ ನಮ್ಮ Shivanna. ಅಣ್ಣ ಅವರು ಕರುನಾಡ ರಾಜನಾದರೆ ಇವರು ಕರುನಾಡ ಯುವರಾಜ. ಅವರು ನಟ ಸಾರ್ವಭೌಮನಾದರೆ ಇವರು ನಾಟ್ಯ ಸಾರ್ವಭೌಮ. ಅವರು ಬೇಡರ ಕಣ್ಣಪ್ಪನಾದರೆ ಇವರು ಶಿವಮೆಚ್ಚಿದ ಕಣ್ಣಪ್ಪ. ಅವರು ಯೋಗಿಯಾದರೆ ಇವರು ಜೋಗಿ. ಹೌದು, ಇವರು ರೋಸ್ ಹಿಡ್ಕೊಂಡು ನಿಂತ್ರೆ ಹುಡುಗಿರ ಎದೆಯಲ್ಲಿ ಶಿವ ಶಿವ, ಕೈಯಲ್ಲಿ ಲಾಂಗ್ ಹಿಡಿದು ನಿಂತ್ರೆ ಶತ್ರುಗಳ ಎದೆಯಲ್ಲಿ ಢವ ಢವ, ಇನ್ನು ನೃತ್ಯಕ್ಕೆ ನಿಂತ್ರೆ ಸಾಕ್ಷಾತ್ ಶಿವತಾಂಡವ. ಇವರು ಮಾಡಿರೋದು 3 ಮತ್ತೊಂದು ಸಿನಿಮಾ ಅಲ್ಲ, 135 ಸಿನಿಮಾ. ರೆಕಾರ್ಡ್ ಮಾಡಿದ್ರು ಇವರೇ, ರೆಕಾರ್ಡ್ ಬ್ರೇಕ್ ಮಾಡೋದು ಇವರೇ. ಅಪ್ಪ ಸೂಪರು, ತಮ್ಮ ಪವರು, ಇವರು ಗದರ್. ಅರ್ಜುನನ ಶಕ್ತಿ, ಶ್ರೀಕೃಷ್ಣನ ಯುಕ್ತಿ, ಧರ್ಮರಾಯನ ಭಕ್ತಿ ಇರುವ ಈ ನಮ್ಮ Shivanna ನಿಗೆ ನಿಮ್ಮ ಸಹೋದರ ಸಮಾನನಾದ Bheema ನಿಂದ ಅಭಿಮಾನದ ಸನ್ಮಾನ. ಅಣ್ಣವರ ಆಸೆಯಂತೆ ಚಿತ್ರರಂಗದ ನಾವೆಲ್ಲರೂ ಒಂದೇ ಕುಟುಂಬಸ್ಥರು.
First day first show Kannada cinema ನೋಡಿ ಸ್ಟಾರ್ ಮಾತು ಯಾಕೆ ನಾವು ಒಂದೇ ಇಲ್ಲಿ.